ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಕಲಬುರಗಿ ಜಿಲ್ಲೆಯ ಚಿಂಚೋಳಿ ಪಟ್ಟಣದ ಚಂದಾಪುರ ಬಂಜಾರ ಭವನದಲ್ಲಿ ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘ ವತಿಯಿಂದ 185ನೇ ವಿಶ್ವ ಛಾಯಾಗ್ರಹಣ ದಿನಾಚರಣೆ ಕಾರ್ಯಕ್ರಮ ಅಂಗವಾಗಿ ರಕ್ತ ಶಿಬಿರ, ಅಪಘಾತ ವಿಮೆ, ಛಾಯಾಚಿತ್ರ ಪ್ರದರ್ಶನ, ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಕಾರ್ಯಕ್ರಮವನ್ನು ಶಾಸಕರಾದ ಡಾಕ್ಟರ್ ಅವಿನಾಶ್ ಜಾಧವ್ ಅವರು ಜ್ಯೋತಿ ಬೆಳಗಿಸುವ ಮುಖಾಂತರ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ಮಾಡಿ ಕಾರ್ಯಕ್ರಮದ ಉದ್ದೇಶಿಸಿ ಅವರು ಮಾತನಾಡಿ, ಚಿಂಚೋಳಿ ತಾಲೂಕಿನಲ್ಲಿ ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಈ ಕಾರ್ಯಕ್ರಮ ಅತ್ಯುತ್ತಮ ಕಾರ್ಯಕ್ರಮವಾಗಿದ್ದು, ನಾನು ಎಷ್ಟೇ ಬ್ಯುಸಿ ಇದ್ದರೂ ಕೂಡ ಈ ಕಾರ್ಯಕ್ರಮಕ್ಕೆ 10 ನಿಮಿಷ ಸುಮಾರು ಕೊಟ್ಟಿದ್ದೆ. ಆದರೆ ಈ ಕಾರ್ಯಕ್ರಮ ನೋಡಿದರೆ ನನಗೆ ಬಹಳ ಸಂತೋಷವಾಗುತ್ತದೆ. ಮುಂಬರುವ ದಿನಗಳಲ್ಲಿ ಕೂಡ ಈ ಸಂಘದ ವತಿಯಿಂದ ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕೆಂದು ಅವರು ಹೇಳಿದರು. ಕಾರ್ಯಕ್ರಮದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ವೆಂಕಟೇಶ್ ದುಗ್ಗನ್, ಪುರಸಭೆ ಅಧಿಕಾರಿಗಳಾದ ಕಾಶಿನಾಥ್ ದನಿ, ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಸಂಜೀವ್ ಕುಮಾರ್ ಗಾರಂಪಳ್ಳಿ, ಗೌತಮ್ ಬೊಮ್ಮಳ್ಳಿ, ಶರಣು ಪಾಟೀಲ್ ಮೋತಕ್ಪಳ್ಳಿ, ರಾಹುಲ್ ಸಂಜೀವನ್ ಯಾಕ್ಪುರ್, ಎಎಂ ಮುರಳಿ ಬೆಂಗಳೂರು, ಮಹಾದೇವ್ ಬೆಂಗಳೂರು, ಗೋಪಾಲರಾವ್ ಕಟ್ಟಿಮನಿ, ಕೆಎಂ ಬಾರಿ, ಜಗಜ್ಜೀವನ್ ರೆಡ್ಡಿ, ಪ್ರೇಮ್ ಸಿಂಗ್ ಜಾಧವ್, ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘ ಉಪಾಧ್ಯಕ್ಷರಾದ ಅಂಬರೀಶ್ ಕಂದಿ, ಖಜಾಂಚಿಗಳಾದ ನಾಗರಾಜ್ ಪಾಟೀಲ್, ಕಾರ್ಯದರ್ಶಿಗಳಾದ ಶ್ರೀನಿವಾಸ್ ಚಂದ್ರಿಮನಿ, ಸಹ ಕಾರ್ಯದರ್ಶಿಗಳಾದ ಚಂದ್ರಕಾಂತ್ ಆರ್ಯ, ಸದಸ್ಯರಾದ ಶಿವಬಸಯ್ಯ ಎಸ್ ಮಠ, ಬಸವರೆಡ್ಡಿ ಮಕಾಶಿ, ನಾಗರಾಜ್ ಮುತ್ತಟ್ಟಿ, ಚಂದ್ರಶೇಖರ್ ಹೂಗಾರ್, ಸೈಯದ್ ಅರ್ಷದ್ ಅಲಿ ಮತ್ತು ಅನೇಕ ತಾಲೂಕು ಛಾಯಾಚಿತ್ರಗ್ರಾಹಕರ ಕ್ಷೇಮಾಭಿವೃದ್ಧಿ ಸಂಘ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿಗಾರರು ನಾಗರಾಜ್ ಪಾಟೀಲ್, ಚಿಂಚೋಳಿ.
ಬಂದು ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ಫೋಟೋಗ್ರಫಿ ಅಂದ್ರೆ ಇತಿಹಾಸದಲ್ಲಿ ನೀವು ನೋಡಿರ್ಬೋದು. ನಾವು ಮಕ್ಕಳಿಗೆ ಬೇಕಿದ್ರೆ, ನಾವು ಒಂದು ಎಕ್ಸಾಂಪಲ್ ಕೊಡ್ಬೇಕಿದ್ರೆ, ದಂಡಿ ಮಾರ್ಚ್, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣ ಬಲಿದಾನ ಮಾಡಿದ್ರು. ಸೊ ಅದು ಹೆಂಗ್ ಗೊತ್ತಾಗುತ್ತೆ ಅಂದ್ರೆ ಫೋಟೋಗ್ರಫಿ ಜೊತೆ ಅದು ನಮ್ಗೆ ಕನೆಕ್ಟ್ ಆಗುತ್ತೆ. ನಮ್ಗೆಲ್ಲ ಕಡೆ ನಮ್ಗೆ ಇರಕ್ಕಾಗಲ್ಲ. ಇವಾಗ ಚಂದ್ರಯಾನ, ಚಂದ್ರದಲ್ಲಿ ಸ್ಯಾಟಲೈಟ್ ಹೋಯ್ತು, ಅದು ಪಿಕ್ಚರ್ ಚಂದ್ರ ಹೆಂಗಿರತ್ತೆ ಅಂತ ನಮ್ಗೆ ಏನಾದ್ರು ಗೊತ್ತಾಗ್ಬೇಕಿದ್ರೆ, ಇಮ್ಯಾಜಿನ್ ಮಾಡ್ಬೇಕಿದ್ರೆ ಈ ಫೋಟೋಗ್ರಫಿ ಇಂದಾನೇ ಸಾಧ್ಯ ಇದೆ. ಅದಕ್ಕೆ ಒಂದು ತುಂಬಾ ಒಳ್ಳೆ ಟ್ಯಾಲೆಂಟ್ ಇದು. ಫೋಟೋಗ್ರಫಿ ಟ್ಯಾಲೆಂಟ್ ಅಂದ್ರೆ ತುಂಬಾ ಒಳ್ಳೆ ಟ್ಯಾಲೆಂಟ್. ಇದು ಎಲ್ಲರಿಗೂ ಬರಲ್ಲ. ಇದಕ್ಕೆ ಡೆಡಿಕೇಶನ್ ಬೇಕು, ಕಾನ್ಸಂಟ್ರೇಷನ್ ಬೇಕು, ಡೆಡಿಕೇಶನ್ ಬೇಕು. ಡೆಡಿಕೇಶನ್, ಕಾನ್ಸಂಟ್ರೇಷನ್, ಟೈಮ್ ಬೇಕು, ಪೇಷನ್ಸ್ ಬೇಕು. ಇದೆಲ್ಲ ಇದ್ರೆ ಮಾತ್ರ ನಿಮ್ಮೊಂದು ಫೋಟೋಗ್ರಫಿ ಟ್ಯಾಲೆಂಟ್ ಸಿಗೋ ಸಾಧ್ಯ. ಅದಕ್ಕೆ ಈ ಸಂಘದವ್ರಿಗೆ ಮತ್ತೆ ಎಲ್ಲ ನಮ್ಮ ಬೆಂಗಳೂರಿಂದ ಆಗಲಿ, ಬೇರೆ ಬೇರೆ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ, ಬೇರೆ ಬೇರೆ ತಾಲೂಕಿನಿಂದ ಎಲ್ಲ ಬಂದಿರೋ ಎಲ್ಲ ನಮ್ಮ ಫೋಟೋಗ್ರಫಿ ಅಸೋಸಿಯೇಷನ್ ಸಂಘದ ಅಧ್ಯಕ್ಷರಾಗಲಿ, ನಮ್ಗೆಲ್ಲರಿಗೂ ನಾನು ಕಂಗ್ರ್ಯಾಚುಲೇಟ್ ಮತ್ತೆ ಅಭಿನಂದನೆ ಸಲ್ಲಿಸ್ತೀನಿ. ಇಂಥ ಒಂದು ಅಂದ್ರೆ ಒಂದು ಒಳ್ಳೆ ಟ್ಯಾಲೆಂಟ್ ಇದು ಶ್ರಮ ಪಟ್ಟು ನಿಮ್ಗೆ ಬಂದಿದೆ. ಅದಕ್ಕೆ ತಮ್ಗೆಲ್ಲರಿಗೂ ಒಳ್ಳೇದಾಗಲಿ. ಮತ್ತೆ ಚಿಂಚೋಳಿಗೂ ಕೂಡ ಇದು ಎರಡನೇ ಬಾರಿ ಅನ್ಸುತ್ತೆ. ನಾನು ಲಾಸ್ಟ್ ಇಯರ್ ಬಂದಿದ್ದೆ ಈ ಕಾರ್ಯಕ್ರಮಕ್ಕೆ, ಇದು ಸೆಕೆಂಡ್ ಟೈಮ್ ಬರ್ತಾ ಇದ್ದೀನಿ. ಅದು ತುಂಬಾ ಸಂತೋಷ ಆಗುತ್ತೆ. ಯಾಕಂದ್ರೆ ನಮ್ಮ ಚಿಂಚೋಳಿ, ನಮ್ಮ ಮೈಸೂರು ಕಡೆ, ನಮ್ಮ ಬೆಂಗಳೂರು ಕಡೆ ಇರ್ಬೇಕಿದ್ರೆ ಎಲ್ಲಾರು ಕಂಪನಿ ಕಡೆ, ಇದು ಎಲ್ಲಿ ಕೊಡಗು ಕಡೆ ಹೋಗ್ತಾರೆ. ಆದ್ರೆ ನಮ್ಮ ಚಿಂಚೋಳಿ, ನಮ್ಮ ಭಾಗದಲ್ಲಿ ಚಿಂಚೋಳಿ ಒಂದು ಕೊಡಗು ತರ ಇದೆ. ಒಂದು ಒಳ್ಳೆ ವಾತಾವರಣ ಈ ಎಲ್ಲ ಇದ್ರೆ ನಮ್ಮ ಚಿಂಚೋಳಿಯಲ್ಲಿ. ಇಲ್ಲಿ ವಾಟರ್ ಫಾಲ್ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಮತ್ತೆ ಲ್ಯಾಂಡ್ಸ್ಕೇಪ್ ಇದೆ. ಅದಕ್ಕೆ ನಮ್ಮ ಫೋಟೋಗ್ರಫಿ ಅಸೋಸಿಯೇಷನ್ಗೆ ನಾವು ಇನ್ನೊಂದ್ಸರಿ ವಿನಂತಿಯನ್ನು ಮಾಡ್ತೀವಿ. ಇಲ್ಲಿ ತಾವು ಕೂಡ ಸ್ವಲ್ಪ ಒಂದು ಮುತುವರ್ಜಿ ವಹಿಸಿ ಬೇರೆ ಎಕ್ಸ್ಪೋಸ್ ಮಾಡಬೇಕು. ಯಾಕಂದ್ರೆ ಟೂರಿಸಂ ಬರ್ಬೇಕಿದ್ರೆ ನಿಮ್ ಮುಖಾಂತರ ಆದ್ರೆ ತುಂಬಾ ಒಳ್ಳೆ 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 ಕಾರ್ಯಕ್ರಮ. ಮತ್ತೆ ಇದು ಕಾರ್ಯಕ್ರಮ ಬರೀ ಫೋಟೋಗ್ರಫಿ ಅಸೋಸಿಯೇಷನ್ ಒಂದು ಬ್ಲಡ್ ಡೊನೇಷನ್, ಪ್ರತಿಭಾ ಪುರಸ್ಕಾರ, ಬ್ಲಡ್ ಡೊನೇಷನ್ ಮುಖಾಂತರ ತುಂಬಾ ಒಳ್ಳೆ ರೀತಿ ಒಂದು ಮೆಸೇಜ್ ಕಳಿಸ್ತಾ ಇದ್ದೀರಾ. ಅಧ್ಯಕ್ಷರಿಗೆ ಇನ್ನೊಂದ್ಸರಿ ಧನ್ಯವಾದ ಹೇಳಿ, ಇನ್ನು ಮುಂದಿನ ದಿನದಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತಾ ನಮಗೆ ನಂಬಿಕೆ ಇದೆ, ವಿಶ್ವಾಸ ಇದೆ. ನಾವು ಕೂಡ ತಮ್ಮ ಜೊತೆಗೆ ಇರ್ತೀವಿ. ನಾನು ಇನ್ನೂ ಬೇರೆ ಬೇರೆ ಕಡೆ ಹೋಗಿ ನನಗೂ ತುಂಬಾ ಸಂತೋಷ ಆಯಿತು. ಇನ್ನು ಮುಂದಿನ ದಿನದಲ್ಲಿ ನಮ್ಗೆಲ್ಲ ಒಳ್ಳೇದಾಗಿ, ನಾವು ನಿಮ್ ಜೊತೆಗೆ ಯಾವಾಗಲೂ ಇರ್ತೀವಿ. ಯಾರೇ ಇರಲಿ, ಯಾರಾದ್ರೂ ಒಳ್ಳೆ ಕೆಲಸ ಮಾಡಿದ್ರೆ ನಾವೆಲ್ಲರೂ ಒಂದಾಗಬೇಕು. ಯಾವುದೇ ಒಂದು ಟ್ಯಾಲೆಂಟ್ ಇದ್ರೆ, ಒಳ್ಳೆ ಟ್ಯಾಲೆಂಟ್ ಏನಾದ್ರು ಬರ್ಬೇಕಿದ್ರೆ ನಾವೆಲ್ಲರೂ ಒಂದಾಗಿ ಅವ್ರಿಗೆ ಪ್ರೋತ್ಸಾಹ ನೀಡಬೇಕು, ಅವ್ರು ಎನ್ಕರೇಜ್ ಮಾಡಬೇಕು. ಅದಕ್ಕೆ ನಾವು ನಿಮ್ ಜೊತೆಗೆ ಯಾವಾಗಲೂ ಇರ್ತೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಂತ ವಿಶ್ವಾಸ ತಮಗೆ ಇದೆ ಅಂತ ಹೇಳ್ತಾ, ತಮ್ಮೆಲ್ಲರೂ ವೇದಿಕೆ ಆಸೆ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ಇನ್ನೊಂದ್ಸರಿ ಧನ್ಯವಾದ ಹೇಳಿ, ವೇದಿಕೆ ಮುಂದೆ ಆಸೆ ಎಲ್ಲ ಹಿರಿಯರು, ಗಣ್ಯರು ಮತ್ತೆ ನಮ್ಮ ಹಿರಿಯರು ತಾವು ಸನ್ಮಾನ ಮಾಡ್ತೀವಿ. ಫಸ್ಟ್ ಫೋಟೋಗ್ರಫಿ ನಮ್ಮ ಚಿಂಚೋಳಿಯಲ್ಲಿ ನಮ್ಮ ಸಂಜು ಕುಮಾರ್ ಅವ್ರ ತಾಯಿಯವರು, ಅವ್ರಿಗೂ ಸನ್ಮಾನ ಮಾಡಿದ್ವಿ. ಯಾಕಂದ್ರೆ ಅವ್ರ ತಂದೆಯವರು ಫಸ್ಟ್ ಫೋಟೋಗ್ರಫಿ ಬುನಾದಿ ಯಾರಾದ್ರೂ ನಮ್ಮ ಚಿಂಚೋಳಿಯಲ್ಲಿ ಇಟ್ಟಿದ್ರೆ ಸಂಜು ಕುಮಾರ್ ತಂದೆಯವರು ಅಂತ ನಮಗೂ ಇತಿಹಾಸ ಗೊತ್ತೇ. ಅದಕ್ಕೆ ತಮ್ಮೆಲ್ಲರಿಗೂ ಇಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ ಅಂತ ಹೇಳ್ತಾ, ಎಲ್ಲರಿಗೂ ಇನ್ನೊಂದ್ಸರಿ ಕೈ ಮುಗಿದು ಧನ್ಯವಾದ ಹೇಳಿ ನನ್ನ ಧನ್ಯವಾದಗಳು.